ಸರ್, ಗಾಡಿ ಬರ್ಬೇಕಾದ್ರೆ ಫಸ್ಟ್ ಕೈ ಅಡ್ಡ ಹಾಕ್ತವ್ರು ಯಾರು?
ಇದೆಯಾ ಸರಿಗೆ
ನೀವು ಅವರ?
ಸರ್? ಎಲ್ಲಿ ಇದು ನಿಮ್ದು ಇದೆಲ್ಲಿ ಸರ್?
ನೀವು ತಾನೇ ಕೈ ಅಡ್ಡ ಹಾಕಿದ್ದು? ಹಾ, ಅಲ್ಲ ಒಂದ್ ನಿಮಿಷ ಅಲ್ಲ, ನೀವು
ಒಂದ್ ನಿಮಿಷ
ಅದೇ ಒಂದು ನಿಮಿಷ ಕೇಳಿ, ಒಂದು ನಿಮಿಷ ತಡೀರಿ.
ಅಡ್ಡ ಹಾಕಿರೋದು.
ನೀವು ಅದಾಪ್ ಮಾಡಿ ನಿಮಿಷ.
ಇಲ್ಲ ಇಲ್ಲ, ಅದು ಲೈವಲ್ಲೇ ಇರುತ್ತೆ, ಲೈವಲ್ಲೇ ಇರುತ್ತೆ. ಜನರಿಗೆ ಮಾಹಿತಿ ಹೋಗ್ಬೇಕು. ಇವರು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗಾಡಿ ಹೋಗ್ಬೇಕಾದ್ರೆ ಒಬ್ಬ ಡ್ರೈವರ್ ಕೈ ತೋರಿಸ್ತಾರೆ. ಆ ಡ್ರೈವರ್ ಅಂದ್ರೆ ID ಕಾರ್ಡೇ ಇಲ್ಲ. ಆಫೀಸರು ಜೇಬ್ ಒಳಗೆ ID card ಇಟ್ಕೊಂಡವ್ರೆ.
ಅಲ್ಲ ಹೇಳಿ,
ಈಗ ನಾನು ಹೇಳಿದಾಗ ಹೊರಗಡೆ ಡಿಸ್ಪ್ಲೇ ಮಾಡ್ತಿದ್ದಾರೆ ನೋಡ್ರಿ. ಯಾವ ರೀತಿ ಬೇರೆ ಪಕ್ಷದವರಿಗೆ ಇವರು ಕೇಳ್ತಾರ? ಬೇರೆ ಪಕ್ಷ ಅವ್ರು ಯಾರು? ಈಗ ಸರ್ಕಾರಿ ಗಾಡಿ ಇಟ್ಕೊಂಡೋಗ ಅವ್ರು ಯಾರು?
ಅದೇ ಹೇಳಿ ಸರ್, ನಾವಿವತ್ತು ಪ್ರಶ್ನಿಸ್ತೀವಿ, ನೀವು ಹೇಳಿ. ಈ ಥರ ಅವರು ನಿಲ್ಸಿದ್ರು,
ನಮ್ಗೆಲ್ಲ ಯಾವ್ದು ಪಕ್ಷದವ್ರಿಗೆ ಯಾರು ಕೇಳಲ್ಲ. ಸಣ್ಣ ಪುಟ್ಟದವ್ರು ಸಿಕ್ಕರೆ ನಮ್ಮ ಅಧಿಕಾರ ಎಷ್ಟಿದೆ ಅಂತ ತೋರಿಸ್ಕೊಳ್ಳೋದು ಇವ್ರು ನಮ್ಮ ಹತ್ರ. ನಿಮ್ದು ಇದು DL ಕೊಡ್ರಿ.
ನಾವು ಅದು ನೋಡಿರ್ಲಿಲ್ಲ.
ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, DL ತಗೊಳ್ಳೋದು, DL ಕೊಡ್ರಿ
ಸರ್, ನಿಮಗೆ ಏನ್ ಬೇಕಾದ್ರೆ ID card
ನಮ್ಗೆ. DL ಬೇಕು. ಅಲ್ಲ ಸರ್, ನೀವು ಡ್ರೈವರ್ ಅಂತ ಗೊತ್ತಾಗ್ಬೇಕಲ್ಲ. ಏನ್ ಡ್ರೈವರು?
ಡ್ರೈವಿಂಗ್ ಮಾಡ್ತಾ ಇದ್ದೀರಲ್ಲ
ನಮ್ ಗಾಡಿನ ಕೈ ತೋರ್ಸಕ್ ನೀವ್ಯಾರು ಡ್ರೈವರ್ ಆಗಿ? ನೀವು ಡ್ರೈವರೇ ಅಲ್ಲ.
ನೀವೇ ನನಗೆ ಸಾಹೇಬ್ರು ಅನ್ಕೊಳ್ಳಿ. ಈ ಜೀಪಲ್ಲಿ ಇದ್ದಾಗ ಅಲ್ಲ ನಾನು ಹೇಳೋದ್ ಕೇಳಿ.
ಸರ್, ಬೇಡ ಬೇಡ, ನಾವು ಅವರು ಸಾಹೇಬ್ರು
ಈಗ DL ತೋರಿಸಿ ಸರ್, DL ತೋರಿಸಿ, ನಿಮ್ದ ಎಮಿಷನ್ ಟೆಸ್ಟ್ ತೋರಿಸಿ ಸರ್.
ಹಾ ಅಲ್ಲ ಮಾಡ್ಬೇಕು.
ಕೈ ಮಾಡ್ಬೇಕಾ ಮಾಡಬಾರ್ದು? ಈಗ ಅವರು ಯಾಕೆ ಕೈ
ಏನೇ ಆಗ್ಲಿ ಯಾಕೆ ಕೇಳಂಗಿಲ್ಲ?
ಅಲ್ಲಲ್ಲ ಸರಿ, ಒಂದ್ ನಿಮಿಷ ಒಂದ್ ನಿಮಿಷ, ಅದಾಗಿ ಅದು ಅವ್ರದ್ದು ಅವ್ರ ಕರ್ತವ್ಯ.
ಮತ್ತೆ ನೀವು ಡ್ರೈವರ್ ಅಂತ ಗೊತ್ತಾಗೋದು ಹೆಂಗೆ? ಗಾಡಿ ಪರ್ಮಿಟ್ ಇದೆ. ನಮ್ ಗಾಡಿನ ಅಡ್ಡ ಹಾಕ್ತಾರೆ ಡ್ರೈವರ್ ಅಂತ. ಡ್ರೈವರ್ ಏನ ಕೈ ತೋರಿಸಿ ಅಡ್ಡ ಹಾಕೋದು?
7ನೇ ತಿಂಗಳು ಸರಿ, ಓಕೆ ಸರ್, ವ್ಯಾಲಿಡ್ ಇದೆ. ಒಂದು ನಿಮಿಷ, ಓಕೆ ಸರ್, ವ್ಯಾಲಿಡ್.
ಸರ್ಕಾರಿ ಜೀಪ್ ಡ್ರೈವರ್ಗೆ ಯೂನಿಫಾರ್ಮ್ ಇಲ್ವಾ?